ನಮಸ್ತೆ ಫ್ರೆಂಡ್ಸ್, Hallikatte ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನನ್ನ ಯೂಟ್ಯೂಬ್ ಪೇಮೆಂಟ್ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ. ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಇರಿ, ಸ್ಕಿಪ್ ಮಾಡಬೇಡಿ, ನೋಡಿ, ನಿಮಗೆಲ್ಲ ಕರೆಕ್ಟಾಗಿ ಗೊತ್ತಾಗುತ್ತೆ. ಹಾಗೆ ತುಂಬ ಜನದ ಕ್ವಶನ್ ಏನಂತಂದರೆ, ಮಂತ್ಲಿ ಮಂತ್ಲಿ ಬರುತ್ತಾ, ಎಷ್ಟು ಬರುತ್ತೆ ಅಂತ ಹೇಳಿ ಕಮೆಂಟ್ ಮಾಡ್ತಾ ಇರ್ತೀರ. ಇವಾಗ ನಾನು ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ, ನಾನು ನಮ್ಮ ಮನೆಗೆ ಐಟಮ್ ತೊಗೊಂಬಂದಿರ ಅಂತ ವಿಡಿಯೋ ಹಾಕಿದ್ದೆ. ಎಲ್ಲರೂ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದೀರ, ಚೆನ್ನಾಗಿದೆ, ಎಲ್ಲ ಐಟಮ್ ಚೆನ್ನಾಗಿ ಮಾಡ್ಕೊಂಡಿದ್ದೀರಾ, ತುಂಬ ಖುಷಿ ಆಯಿತು ನೋಡಿ ಅಂಥೇಳಿ ಚೆನ್ನಾಗಿ ಒಳ್ಳೊಳ್ಳೆ ಗುಡ್ ಕಮೆಂಟ್ ಮಾಡಿದ್ರಿ. ಅದರಲ್ಲೂ ತುಂಬ ಜನ ಬ್ಯಾಡ್ ಕಮೆಂಟ್ ಮಾಡೋ ಅಂಥವ್ರು ಇರ್ತಾರೆ, ಅಂಥವ್ರನ್ನ ನಾವು ಹೈಡ್ ಮಾಡ್ಬೋದು. ಯೂಟ್ಯೂಬ್ ಚಾನಲಲ್ಲಿ ನಮಗೆ ಯಾರಾದರೂ ಬ್ಯಾಡ್ ಕಮೆಂಟ್ ಮಾಡೋ ಅಂಥವ್ರಿಗೆ, ಈಗ ಯಾರಾದರೂ ಕಾಲೆಳೆಯೋ ಅಂಥವ್ರು ಇರ್ತಾರಲ್ಲ, ಅಂಥವ್ರು ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡ್ತಿರ್ತಾರೆ, ಅಂಥವ್ರನ್ನ ನಮ್ಮ ಚಾನಲಿಂದ ಹೈಡ್ ಮಾಡ್ಬೋದು, ತೆಗ್ದಾಕ್ಬೋದು. ಯೂಟ್ಯೂಬರು ನಮ್ಮಂಥ ವಿಡಿಯೋ ಮಾಡೋ ಅಂಥವ್ರಿಗೆ ಬ್ಯಾಡ್ ಕಮೆಂಟ್ನ ತೆಗ್ದಾಕೋದಕ್ಕೆ, ಅಂಥವ್ರನ್ನ ತೆಗ್ದಾಕೋದಕ್ಕೆ ಹೈಡ್ ಆಪ್ಷನ್ ನಮಗೆ ಕೊಟ್ಟಿದ್ದಾರೆ. ಆವಾಗ ನಾವು ಬ್ಯಾಡ್ ಕಮೆಂಟ್ ಮಾಡೋರನ್ನ ನಮ್ಮ ಚಾನಲಿಂದ ಹೈಡ್ ಮಾಡ್ಬೋದು. ನಾನು ಗುಡ್ ಕಮೆಂಟಿಗೆ ಮಾತ್ರ ಅಷ್ಟೊಂದು ಖುಷಿ ಪಡ್ತೀನಿ, ಬ್ಯಾಡ್ ಕಮೆಂಟ್ ಬಗ್ಗೆ ಏನು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಕಾಲಲ್ಲಿ ಎಳೆಯೋಂಥ ಜನ ಇದ್ದೇ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ಸೋಷಿಯಲ್ ಮೀಡಿಯಾ ಅಂತ ಬಂದರೆ ಒಳ್ಳೆಯದು ಕೆಟ್ಟದ್ದು ಎಲ್ಲ ಇರುತ್ತೆ. ನಾವು ಒಳ್ಳೆಯದನ್ನೇ ಆಯ್ಕೆ ಮಾಡ್ಕೋಬೇಕು, ಕೆಟ್ಟದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೋಬಾರ್ದು. ಹಾಗೆ ಇವತ್ತು ನಾನು ಯೂಟ್ಯೂಬ್ ಪೇಮೆಂಟ್ ಬಗ್ಗೆ ಹೇಳ್ತಾ ಇದ್ದೀನಿ. ಯೂಟ್ಯೂಬ್ ಪೇಮೆಂಟು ನನಗೆ ಮಂತ್ಲಿ ಮಂತ್ಲಿ ಬರುತ್ತಾ ಅಂತೇಳಿ ಕೇಳ್ತಾ ಇರ್ತೀರ. ಮಂತ್ಲಿ ಮಂತ್ಲಿ ಬರೋದಿಲ್ಲ. ನಾನು ವೀಡಿಯೋಸ್ ಹಾಕೇ ಇಲ್ಲ. ಈ ತಿಂಗಳು ಆಯಿತು, ಒಂದು ತಿಂಗಳೇ ಆಯಿತು ಲಾಗ್ ಕಂಟಿನ್ಯೂ ಮಾಡಿಲ್ಲ. ಈ 3 ದಿವಸದಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಡೈಲಿ ವಿಡಿಯೋಸ್ ಹಾಕ್ತಾಯಿದ್ರೆ ಮಾತ್ರ ಯೂಟ್ಯೂಬಲ್ಲಿ ಅರ್ನಿಂಗ್ ಮಾಡೋಕ್ಕಾಗುತ್ತೆ. ಒಂದು ದಿನವೂ ಬಿಡ್ದಂಗೆ ನಾವು ಡೈಲಿ ವಿಡಿಯೋಸ್ ಹಾಕಿದ್ರೆ ಚೆನ್ನಾಗೆ ವ್ಯೂಸೂ ಜಾಸ್ತಿ ಆಗುತ್ತೆ, ಸಬ್ಸ್ಕ್ರೈಬರ್ ಜಾಸ್ತಿ ಆಗುತ್ತೆ, ಹಾಗೆ ವಾಚ್ ಟೈಮಿಂಗ್ಸು ಕಂಪ್ಲೀಟ್ ಆಗುತ್ತೆ. ನಾವು ಪ್ರಯತ್ನ ಮಾಡ್ತಾಯಿದ್ರೆ ಮಾತ್ರ ಯೂಟ್ಯೂಬಲ್ಲಿ ಸಕ್ಸಸ್ ಅನ್ನೋದು ಕಾಣೋಕ್ಕಾಗೋದು. ಇಲ್ಲಾಂತಂದರೆ ನಾವು ಯಾವಾಗಲೂ 15 ದಿವಸಕ್ಕೋ ತಿಂಗಳಿಗೋ ಒಂದೊಂದು ವಿಡಿಯೋ ಹಾಕ್ತಿದ್ರೆ ನೋಡೋರ್ಗೂ ಬೇಜಾರಾಗುತ್ತೆ, ಇವ್ರು ಹಾಕೋದಿಲ್ಲ ಅಂಥೇಳಿ ಬೇಜಾರು ಮಾಡ್ಕೊತಾರೆ. ಡೈಲಿ ಹಾಕ್ತಾಯಿದ್ರೆ ಅವ್ರಿಗೂ ಇವತ್ತೇನು ಹಾಕಿದ್ದಾರೆ ಇವತ್ತೇನು ಹಾಕಿದ್ದಾರೆ ನೋಡಬೇಕು ಅಂತ ಹೇಳಿ ಎಲ್ರಿಗೂ ಕುತೂಹಲ ಇರುತ್ತೆ, ನೋಡ್ತಾರೆ. ಸಬ್ಸ್ಕ್ರೈಬರೆಲ್ಲ ಕಾಯ್ತಾ ಇರ್ತಾರಲ್ಲ, ಅವ್ರಿಗೆ ನೋಡಿ ಬೇಜಾರಾಗುತ್ತೆ ಹಾಕ್ಲಿಲ್ಲ ಅಂತಂದರೆ. ಅದಕ್ಕೋಸ್ಕರ ಡೈಲಿ ವಿಡಿಯೋಸ್ ಹಾಕಬೇಕು ಯೂಟ್ಯೂಬಲ್ಲಿ. ಡೈಲಿ ವಿಡಿಯೋಸ್ ಹಾಕ್ತಿದ್ರೆ ಚೆನ್ನಾಗಿ ಅರ್ನಿಂಗ್ಸ್ ಮಾಡ್ಬೋದು. ಹಾಗೆ ಮಂತ್ಲಿ ಮಂತ್ಲಿ ನನಗೆ ಅಮೌಂಟ್ ಬಂದಿಲ್ಲ. ಒಂದು ತಿಂಗಳಲ್ಲಿ ಮಾತ್ರ ನಾನು ಅಮೌಂಟ್ ತಗೊಂಡಿದ್ದೀನಿ. ಒಂದು ತಿಂಗಳಲ್ಲಿ ಅಮೌಂಟು ನಾನು ತಗೋಬೇಕಂತಂದರೆ ಯೂಟ್ಯೂಬಲ್ಲಿ ರೂಲ್ಸು ಇದೆ. ಯಾವ ಥರ ರೂಲ್ಸ್ ಅಂತಂದರೆ $100 ಕಂಪ್ಲೀಟ್ ಆದರೆ ಮಾತ್ರ ನಮಗೆ ಅವರು ಅಮೌಂಟು ನಮ್ಮ ಅಕೌಂಟಿಗೆ ಹಾಕ್ತಾರೆ. ಮಂತ್ಲಿ ಮಂತ್ಲಿ ಏನಾದ್ರೂ $100 ಕಂಪ್ಲೀಟ್ ಆಗಿಲ್ಲ ಅಂತಂದರೆ ಹಾಕೋದಿಲ್ಲ. ಇವಾಗ ಈ ತಿಂಗಳಲ್ಲಿ ಒಂದು $50 ಆಗೈತೆ ಅಂತಂದರೆ ನೆಕ್ಸ್ಟ್ ತಿಂಗಳಲ್ಲಿ ಒಂದು $50 ಅಂತಂದರೆ ಅದು ಅದು ಪ್ಲಸ್ ಮಾಡಿ ಹಾಕ್ತಾರೆ. ಅದನ್ನು ಹಾಗೆ ಪೆಂಡಿಂಗಲ್ಲಿ ಇಟ್ಟಿರ್ತಾರೆ. ಅವರೇನು ಅದನ್ನು ನಮ್ಮಿಂದ 1 ರೂಪಾಯಿ ಯಾವುದನ್ನು ತೊಗೊಳ್ಳೋದಿಲ್ಲ. ನಮ್ಮದೇನು ಅರ್ನಿಂಗ್ಸ್ ಆಗಿದೆ ಅದನ್ನು ಅವ್ರು $100 ಕಂಪ್ಲೀಟ್ ಆದಮೇಲೆ ಕೊಡ್ತಾರೆ. ಇಲ್ಲ ಅಂತಂದರೆ ಅದೆಷ್ಟು ದಿನ ಆದ್ರೂ ಹಾಗೇ ಪೆಂಡಿಂಗಲ್ಲಿ ಇರುತ್ತೆ. ಅದು ಮಿನಿಮಮ್ ಪೇಮೆಂಟ್ ಆದರೆ ಮಾತ್ರ ಅವರು ನಮಗೆ ಕೊಡೋದು, $100 ಆದರೆ ಮಾತ್ರ. ನಾನು ಒಂದು ತಿಂಗಳಲ್ಲಿ ಎಷ್ಟು ತೊಗೊಂಡಿದ್ದೀನಿ ಅಂತಂದರೆ, ಒಂದು ತಿಂಗಳಲ್ಲ, ಮನೆ ಕಟ್ದಾಗೆ ನಾನು ಅಮೌಂಟ್ ಇದು ವಿಡಿಯೋ ಸ್ಟಾರ್ಟ್ ಮಾಡಿದ್ನಲ್ಲ, ಆವಾಗ ಫಸ್ಟ್ ಪೇಮೆಂಟು ಎಷ್ಟು ಅಮೌಂಟ್ ತೊಗೊಂಡಿದ್ದೀನಿ ಅಂತಂದರೆ 5-5 ಸಾವಿರ ರೂಪಾಯಿದು ಎರಡು ಸೀರೆ ತೊಗೊಂಡಂಗೆ. 5-5 ಸಾವಿರ ರೂಪಾಯಿ ನಾನು ಎರಡು ರೇಷ್ಮೆ ಸೀರೆ ತಗೊಂಡಿದ್ದೀನಿ. ಸೀರೆ ಏನು ತಗೊಂಡಿಲ್ಲ. ಆ ರೀತಿ ಯೂಟ್ಯೂಬಲ್ಲಿ ನಮಗೆ ಡೈರೆಕ್ಟಾಗಿ ಎಷ್ಟು ಅಮೌಂಟ್ ತಗೊಳ್ತಾ ಇದ್ದೀವಿ ಅಂತೇಳಿ ಡೈರೆಕ್ಟಾಗಿ ಹೇಳೋ ಹಾಗಿಲ್ಲ ಅಂತೇಳಿ ಕೆಲವರೆಲ್ಲ ಹೇಳ್ತಾ ಇರ್ತಾರೆ. ಕೆಲವರೆಲ್ಲ ಏನಿಲ್ಲ, ಡೈರೆಕ್ಟಾಗಿ ಹೇಳ್ತಾರೆ, ನಾವು ಇಷ್ಟು ಲಕ್ಷ ತಗೊಳ್ತೀವಿ, ಇಷ್ಟು ಸಾವಿರ ತಗೊಳ್ತೀವಿ, ನಮ್ಗೆ ಇಷ್ಟೇ ಬರುತ್ತೆ ಅಂತೇಳಿ ಕೆಲವರೆಲ್ಲ ಹೇಳ್ತಾರೆ. ಆದರೆ ನನಗೆ ಯಾಕೆ ಇನ್ನು ನಾವಿನ್ನೂ ತುಂಬ ಬೆಳೆದಿಲ್ಲ, ನಾವಿನ್ನೂ ಚಿಕ್ಕ ಯೂಟ್ಯೂಬರು, ನಮಗಿನ್ನೂ ಜಾಸ್ತಿ ಸಬ್ಸ್ಕ್ರೈಬರ್ ಇಲ್ಲ, ಅದಕ್ಕೋಸ್ಕರನ ನಾನು 5-5 ಸಾವಿರ ರೂಪಾಯಿದು ಎರಡು ಸೀರೆ ತೊಗೊಂಡೆ ಅಂತ ಹೇಳ್ತೀನಿ. ಎಕ್ಸಾಂಪಲ್ಲು ನಿಮ್ಗೆ ಅರ್ಥ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. 5-5 ಸಾವಿರ ರೂಪಾಯಿದು ಎರಡು ಸೀರೆ ಅಂತಂದರೆ ಗೊತ್ತಾಗಿರುತ್ತೆ. ಅಷ್ಟು ನಂದು ಫಸ್ಟ್ ಪೇಮೆಂಟು ಅಷ್ಟು ತಗೊಂಡಿದ್ದೀನಿ. ಅದು ಎಷ್ಟು ತಿಂಗಳಿಗೆ ಅಂತಂದರೆ 3 ತಿಂಗಳಾಯಿತು. ಫಸ್ಟ್ ಪೇಮೆಂಟ್ ಬರೋದಕ್ಕೆ 3 ತಿಂಗಳಾಯಿತು. ಆವಾಗ ಫಸ್ಟ್ ಪೇಮೆಂಟ್ ಬಂದಾಗ ತುಂಬ ಖುಷಿ ಆಯಿತು. ಒಂಥರ ನಾವು ಏನೋ ಒಂದು ವಿಡಿಯೋ ಮಾಡಿಕೊಂಡು ಇಷ್ಟು ದುಡಿದ್ವಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ ಅಂತೇಳಿ ನನಗೂ ತುಂಬ ಖುಷಿ ಆಯಿತು. ಆವಾಗ ಫಸ್ಟ್ ಯೂಟ್ಯೂಬ್ ಪೇಮೆಂಟ್ ಬಂದಾಗ ಆವಾಗ ತುಂಬ ಖುಷಿಯಾಗುತ್ತೆ. ನಾವು ಏನೋ ಒಂದು ಸಾಧನೆ ಮಾಡ್ತಾಯಿದ್ದೀವಿ, ಏನೋ ಒಂದು ಮಾಡಬೇಕಲ್ಲ ಅಂತ ಹೇಳಿ. ಈಗ ಬಡವರಾಗಿ ಹುಟ್ಟೋದು ತಪ್ಪಲ್ಲ, ಆದರೆ ಬಡವರಾಗಿ ಸಾಯಬಾರ್ದು. ತುಂಬ ಒಳ್ಳೊಳ್ಳೆ ಆಪ್ಷನ್ಗಳಿದೆ, ನಾವು ಪ್ರಯತ್ನ ಮಾಡ್ತಾ ಇರಬೇಕು. ಯಾವುದೇ ಆಗಲಿ ಪ್ರಯತ್ನ ಮಾಡ್ತಾಯಿದ್ರೆ ಮಾತ್ರ, ಮಾಡ್ತಾಯಿದ್ರೆ ಸಕ್ಸಸ್ ಅನ್ನೋದು ಕಾಣೋಕ್ಕಾಗೋದು. ನಾವು ಕೂತ್ಕೊಂಡಿದ್ರೆ ಯಾವ ಕೆಲಸನೂ ಮಾಡೋಕ್ಕಾಗಲ್ಲ. ಕೈ ಕೆಸರಾದರೆ ಬಾಯಿ ಮೊಸರು ಅನ್ನೋ ಹಾಗೆ ನಾವು ಕೆಲಸ ಮಾಡ್ತಾಯಿದ್ರೆ ನಾವು ಚೆನ್ನಾಗಿ ದುಡ್ಡು ಮಾಡ್ಕೋಬೋದು, ದುಡಿಬೋದು. ವಿಡಿಯೋ ಮಾಡೋದು ತುಂಬ ಕಷ್ಟ. ಅದನ್ನು ವಿಡಿಯೋ ಮಾಡಬೇಕು, ಎಡಿಟಿಂಗ್ ಮಾಡಬೇಕು, ಅದೆಲ್ಲನ ತುಂಬ ರಿಸ್ಕು. ಅದನ್ನು ವಿಡಿಯೋ ನೋಡೋರಿಗೆ ಇದೇನು ವಿಡಿಯೋ ಇಷ್ಟೇ ತಾನೇ, ಇಷ್ಟೇ ಮಾಡಾಕಿದ್ದಾರೆ ಅಂತ ಅನಿಸುತ್ತೆ. ಆದರೆ ಕ್ಯಾಮ್ರಾ ಮುಂದೆ ಮಾತಾಡೋದಂತೂ ತುಂಬ ಕಷ್ಟ. ಆ ವಿಡಿಯೋ ಮಾಡಿರ್ತಾರಲ್ಲ, ವಿಡಿಯೋ ಮಾಡ್ತಿರ್ತಾರಲ್ಲ, ಅವ್ರಿಗೆ ಗೊತ್ತಿರುತ್ತೆ ಅದ್ರ ಕಷ್ಟ, ಅದರಿಂದ ಎಷ್ಟು ಪರಿಶ್ರಮ ಇದೆ, ಎಷ್ಟು ಕಷ್ಟ ಇದೆ ಅಂತೇಳಿ ವಿಡಿಯೋ ಮಾಡ್ತಾರಲ್ಲ ಅವ್ರಿಗೆ ಗೊತ್ತಿರುತ್ತೆ. ವಿಡಿಯೋ ನೋಡೋರಿಗೆ ಅಯ್ಯೋ ಇದೇನು ಬೇಗ ಬಿಡು ಹಿಂಗೆ ಮಾಡಾಕ್ತಾರೆ ಅಂತ ಅನಿಸುತ್ತೆ. ಆದರೆ ವಿಡಿಯೋ ಮಾಡೋದು ತುಂಬ ಕಷ್ಟ. ಅದರಲ್ಲೂ ಹಿಂಗೆ ಕ್ಯಾಮ್ರಾ ಮುಂದೆ ಹಿಂಗೆ ಡೈರೆಕ್ಟಾಗಿ ಕೂತ್ಕೊಂಡು ಮಾತಾಡಬೇಕಂತಂದರೆ ತುಂಬ ಕಷ್ಟ ಆಗೋದಿಲ್ಲ. ಅದು ಒಂಥರ ಮಾತಾಡೋದಕ್ಕೆ ಮಾತೇ ಬರೋದಿಲ್ಲ. ನನಗೂ ಫಸ್ಟ್ ಟೈಮು ನಾನು ಒಂದು ವಿಡಿಯೋ ಮಾಡಿದಾಗ ಮಾತಾಡೋದಕ್ಕೆ ಬರ್ತಾ ಇರಲಿಲ್ಲ. ಇವಾಗ್ಲೂ ಒಂದೊಂದು ಸ್ವಲ್ಪ ಭಯ ಆದಂಗೆ ಆಗುತ್ತೆ ಕ್ಯಾಮ್ರಾ ಮುಂದೆ ಮಾತಾಡಬೇಕಾದ್ರೆ. ಏನಾದರೂ ಮಿಸ್ಟೇಕ್ ಮಾಡಿಬಿಡ್ತೀವೇನೋ, ಹೇಗೆ ಮಾತಾಡ್ತೀವೋ, ನಾವೇನೋ ತಪ್ಪು ಮಾತಾಡಿದ್ವೋ, ಹೆಂಗೆ ಮಾತಾಡಿದ್ವಿ, ಯಾರೇನು ಅನ್ಕೊತಾರೆ, ಏನಾದರೂ ನಮಗೆ ಕೆಟ್ಟದಾಗಿ ಕಮೆಂಟ್ ಮಾಡ್ತಾರಾ ಅಂಥೇಳಿ ಒಂಥರ ಹಂಗನ್ನಿಸ್ತಾ ಇರುತ್ತೆ. ಆದರೆ ಅದನ್ನೆಲ್ಲ ಭಯ ಬಿಟ್ಟು ಒಂದು ತಪ್ಪಾಗಲಿ ಸರಿ ಆಗಲಿ, ಈಗ ಹಳ್ಳಿ ಜನ ಎಲ್ಲನ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇರ್ತೀರ, ನಮ್ಮದು ಹಳ್ಳಿ ಭಾಷೆ ನೋಡಿದ್ದೀರ. ನಾನು ಕೆಲವೊಂದು ವಿಡಿಯೋದಲ್ಲೆಲ್ಲ ನಾನು ಹಳ್ಳಿ ಭಾಷೆನೇ ಅಂತೇಳಿ ಹೇಳಿದ್ದೀನಿ. ನಮ್ಮ ಕಡೆ ಯಾವ ರೀತಿ ಮಾತಾಡ್ತಾರೆ ಆ ರೀತಿ ಮಾತಾಡ್ತೀವಿ. ಹಾಗೆ ಕೆಲವರೆಲ್ಲ ಇಂಗ್ಲೀಷ್ ಪದ ಯೂಸ್ ಮಾಡ್ಬೇಕು, ನೀವು ಇಂಗ್ಲೀಷು ಯೂಸ್ ಮಾಡಬೇಕು ಮಾತಾಡಬೇಕಾದ್ರೆ ಅಂತೇಳಿ ಹೇಳ್ತಾರೆ. ಆದರೆ ನಾವು ಕನ್ನಡದವರೇ ಆಗಿರೋದ್ರಿಂದ ನಾವು ಇಂಗ್ಲೀಷ್ ಮಾತಾಡೋಕ್ಕಾಗಲ್ಲ. ಆದರೆ ನಾನು ವೀಡಿಯೋಸ್ ಮಾಡ್ತೀನಲ್ಲ, ಅದರಲ್ಲಿ ಅಲ್ಲೇ ನಾನು ಕನ್ನಡ ಮಾತಾಡಿ ಮಾತಾಡಿ ಅಲ್ಲ ಇದು ಹಳ್ಳಿ ಭಾಷೆ ಮಾತಾಡಿ ನನಗೆ ಅಭ್ಯಾಸ ಆಗೈತೆ. ಅದಕ್ಕೋಸ್ಕರ ನಾನು ಹಳ್ಳಿ ಭಾಷೆಯಲ್ಲೇ ಮಾತಾಡ್ತೀನಿ. ಏನಾದ್ರೂ ಮಿಸ್ಟೇಕ್ ಇದ್ದರೆ ಕ್ಷಮಿಸಿ. ಅದಕ್ಕೂ ಮತ್ತೆ ಕಮೆಂಟ್ ಹಾಕ್ತೀರ, ಏನು ಹಳ್ಳಿ ಭಾಷೆ ಅಂತ ಹೇಳ್ತೀರಾ ನೀವು, ಹಂಗೆ ಹಿಂಗೆ ಅಂತ ಮಾತಾಡ್ತೀರಾ ಅಂತೇಳಿ ಯಾರಾದರೂ ಕಮೆಂಟ್ ಹಾಕ್ತಾರೆ. ಅದಕ್ಕೋಸ್ಕರ ಹೆಂಗೋ ನಮಗೆ ಯಾವ ರೀತಿ ನಮಗೆ ಬರುತ್ತೆ ಆ ರೀತಿ ಮಾತಾಡ್ತೀವಿ. ಕ್ಯಾಮ್ರಾ ಮುಂದೆ ಮಾತಾಡೋದಂದರೆ ತುಂಬ ಕಷ್ಟ. ಅದು ವಿಡಿಯೋ ಮಾಡೋರಿಗೆ ಗೊತ್ತಿರುತ್ತೆ, ನೋಡೋರಿಗೆ ತುಂಬ ಈಸಿ ಅಂತ ಹೇಳ್ತೀನಿ. ಹಾಗೆ ವೀಡಿಯೋಸ್ ಎಲ್ಲ ಯಾವುದ್ರಲ್ಲಿ ಎಡಿಟಿಂಗ್ ಮಾಡ್ತೀರಾ ಅಂತೇಳಿ ಗೊತ್ತಿಲ್ಲದವ್ರು ಕೇಳ್ತಾರೆ, ಯಾವ ರೀತಿ ಮಾಡ್ತೀರಾ, ಯಾವುದ್ರಲ್ಲಿ ಎಡಿಟಿಂಗ್ ಮಾಡ್ತೀರಾ, ಯಾವುದ್ರಲ್ಲಿ ಶೂಟ್ ಮಾಡ್ತೀರಾ ಅಂತೇಳಿ ಕಮೆಂಟ್ ಮಾಡ್ತಿರ್ತಾರೆ. ನಾವೇನು ಕ್ಯಾಮ್ರಾ ಏನು ತಗೊಂಡಿಲ್ಲ, ನಾವಿನ್ನೂ ಮೈಕೂ ತಗೊಂಡಿಲ್ಲ, ಕ್ಯಾಮ್ರಾನೂ ತೊಗೊಂಡಿಲ್ಲ. ಫೋನಲ್ಲಿ ಹಿಂಗೇ ವಿಡಿಯೋ ಮಾಡಿಕೊಂಡು ನಾವು ವಾಯ್ಸ್ ಓವರ್ ಕೊಡೋದಾದರೆ ವಾಯ್ಸ್ ಓವರ್ ಕೊಡ್ತೀವಿ. ಯಾವುದ್ರಲ್ಲಿ ಎಡಿಟಿಂಗ್ ಮಾಡ್ತೀವಿ ಅಂತಂದರೆ ನಾವು ಇನ್ಶಾಟ್ ಮತ್ತು ಯುಕಟ್ ಅಂತ ಒಂದು ಆ್ಯಪ್, ಎರಡು ಆ್ಯಪ್ ಇದೆ. ಅದರಲ್ಲಿ ಯಾವುದಾದ್ರೂ ಒಂದರಲ್ಲಿ ಆ್ಯಪಲ್ಲಿ ನಾನು ವಿಡಿಯೋ ಎಡಿಟಿಂಗ್ ಮಾಡ್ತೀನಿ. ಇನ್ಶಾಟ್ ಅಂತ ಬರುತ್ತಲ್ಲ, ಅದರಲ್ಲೇ ನಾನು ಚೆನ್ನಾಗೆ ಎಡಿಟಿಂಗ್ ಮಾಡ್ಬೋದು ಬೇಗ. ನಾವು ಒಳ್ಳೊಳ್ಳೆ ಆಪ್ಷನ್ಗಳು ಇದ್ದಾವೆ, ಅದರಲ್ಲೇ ನಾನು ಇನ್ಶಾಟಲ್ಲೇ ವಿಡಿಯೋ ಎಡಿಟಿಂಗ್ ಮಾಡ್ತೀನಿ. ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಅಯ್ಯೋ ಎಡಿಟಿಂಗ್ ಮಾಡೋದೇನು ಇವರೇನು ಹೇಳ್ತಾರೆ ಅಂತ ಅನ್ಕೋಬೋದು, ನಮಗೂ ಗೊತ್ತಿದೆ ಅಂತ. ಗೊತ್ತಿಲ್ಲದೆ ಇರೋರಿಗೆ ಹೇಳ್ತಾ ಇರೋದು. ನಮ್ಮನ್ನು ಕೇಳ್ತಾ ಇರ್ತಾರಲ್ಲ, ನೀವು ಯಾವ ರೀತಿ ಮಾಡ್ತೀರಾ, ಯಾವ ರೀತಿ ಎಡಿಟಿಂಗ್ ಮಾಡ್ತೀರಾ ಅಂಥೇಳಿ ಕಮೆಂಟ್ಗಳು ಬರ್ತಾವಲ್ಲ, ಆ ರೀತಿ ಗೊತ್ತಿಲ್ಲದೆ ಇರೋರಿಗೆ ಮಾತ್ರ ಹೇಳ್ತಾ ಇದ್ದೀನಿ. ಇನ್ಶಾಟ್ ಅನ್ನೋ ಆ್ಯಪಲ್ಲಿ ನಾನು ವಿಡಿಯೋ ಎಡಿಟಿಂಗ್ ಮಾಡ್ತೀನಿ.
ಹಾಗೆ ಡೈರೆಕ್ಟಾಗಿ ಮಾತಾಡೋದಿದ್ರೆ ಹಿಂಗೆ ಕ್ಯಾಮ್ರಾ ಮುಂದೆ ಫೋನ್ ಇಟ್ಕೊಂಡು ಯಾರಾದರೂ ವಿಡಿಯೋ ಮಾಡ್ಕೊಳ್ಳೋರಿದ್ದರೆ ಹಿಂಗೆ ಡೈರೆಕ್ಟಾಗಿ ಮಾತಾಡ್ತೀನಿ. ಡೈರೆಕ್ಟಾಗಿ ಮಾತಾಡಬೇಕಂತಂದರೆ ನಮಗೂ ಸ್ವಲ್ಪ ಇದು, ಅದಕ್ಕೆ ಹಂಗೆ ವಿಡಿಯೋ ಮಾಡಿಬಿಟ್ಟು ವಾಯ್ಸ್ ಓವರ್ ಕೊಡೋದಾದರೆ ಅದರಲ್ಲೇ ಇನ್ಶಾಟ್ ಆ್ಯಪಲ್ಲಿ ಒಂದು ಮೈಕ್ ಆಪ್ಷನ್ ಇದೆ, ರೆಕಾರ್ಡ್ ಆಪ್ಷನ್ ಅಂತೇಳಿ, ಅದನ್ನು ಹೊಡೆದ್ರೆ ನಾವು ಮಾತಾಡ್ಬೋದು ಹಂಗೇನೆ. ಆ ವಿಡಿಯೋಗೆ ನಾವೇನು ವಿಡಿಯೋ ಮಾಡಿರ್ತೀವಿ ಅದಕ್ಕೆ ತಕ್ಕನಂಗೆ ವಾಯ್ಸ್ ಕೊಡ್ತಾ ಹೋಗೋದು. ಹಾಗೆ ನಾವು ವಿಡಿಯೋ ಮಾಡೋದನ್ನು ಫೋನಲ್ಲೇ, ಏನು ಕ್ಯಾಮ್ರಾ ತೊಗೊಂಡಿಲ್ಲ. ಹಾಗೆ ಮೈಕ್ ಒಂದು ತೊಗೋಬೇಕು, ಮೈಕೂ ತೊಗೊಂಡಿಲ್ಲ. ತಗೊಂಡಿದ್ವಿ ಒಂದು ಸತಿ, ಅದು ಯಾಕೋ ಚೆನ್ನಾಗಿರಲಿಲ್ಲ. ಒಳ್ಳೆ ಮೈಕ್ ಬೇಕು, ಒಳ್ಳೇದು ತಗೋಬೇಕು. ಯಾವುದು ಚೆನ್ನಾಗಿರುತ್ತೆ ಅಂತೇಳಿ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ, ವಿಡಿಯೋ ಮಾಡೋ ಅಂಥವ್ರು ಯಾರಾದರೂ ಇರ್ತೀರ, ಯಾರಾದರೂ ಈ ವಿಡಿಯೋ ನೋಡ್ತಾ ಇರೋರು ಮೈಕ್ ಯಾರಾದರೂ ತೊಗೊಂಡಿರ್ತೀರ, ಅಂಥವ್ರಿಗೆ ಯಾರಿಗಾದ್ರೂ ಮೈಕ್ ಯಾವ್ದು ಚೆನ್ನಾಗಿರುತ್ತೆ ಅಂತ ಏನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ನಾವು ತೊಗೊಂಡಿದ್ವಿ ಮೀಶೋದಲ್ಲಿ ಒಂದು ಸತಿ ಬುಕ್ ಮಾಡಿ ತೊಗೊಂಡಿದ್ವಿ, ಅದು ಯಾಕೋ ಚೆನ್ನಾಗೇ ವರ್ಕ್ ಆಗ್ತಿರ್ಲಿಲ್ಲ. ಮತ್ತು ಹೊರಗಡೆ ಗಾಳಿ ಸೌಂಡು, ನಾಯ್ಸ್ ಎಲ್ಲನ ಹಂಗೆ ಕೇಳೋದು, ಅದರಲ್ಲಿ ಇದರಲ್ಲಿ ಇದೆಲ್ಲ ಮ್ಯೂಟ್ ಆಗ್ತಿರ್ಲಿಲ್ಲ, ಅದಕ್ಕೆ ಚೆನ್ನಾಗಿರಲಿಲ್ಲ. ಸ್ವಲ್ಪ ಕಡಿಮೆ ರೇಟಿನ ಬೇರೆ ತೊಗೊಂಡಿದ್ವಿ, ನೋಡೋಣ ಫಸ್ಟ್ ಟೈಮಲ್ಲ ಅಂತೇಳಿ ಇವಾಗ ನಮಗೆ ಯಾವ್ದಕ್ಕಾನಾಗಲಿ ದುಡ್ಡು ಹಾಕ್ಬೇಕಂದ್ರೆ ಫಸ್ಟಿಗೆ ಒಂಥರ ಭಯ ಆಗುತ್ತೆ. ದುಡ್ಡು ಕೊಟ್ಟು ತಗೊಂಡಿರ್ತೀವಿ, ಹೆಂಗಾಗುತ್ತೋ ಏನೋ, ಕಡಿಮೆದೇ ತಗೊಳ್ಳೋಣ ಅಂತ ಅನಿಸುತ್ತೆ. ಆಮೇಲೆ ಅದಕ್ಕೆ ಒಂದೇ ಸತಿ ಜಾಸ್ತಿ ರೇಟಿನ ತಗೊಂಡ್ರೆ ಚೆನ್ನಾಗಿರುತ್ತೆ. ನಾವು ಕಡಿಮೆ ರೇಟಿನ ಬುಕ್ ಮಾಡಿದ್ವಿ ಹೇಳ್ರಿ, ಒಂದು 600 ರೂಪಾಯಿದೇನೋ ಬುಕ್ ಮಾಡಿದ್ವಿ. ಅದೆಲ್ಲ ಮೈಕೆಲ್ಲ 1,000 2,000ದ ಮೇಲೆ ತೊಗೊಂಡ್ರೆ ಚೆನ್ನಾಗಿರುತ್ತೆ ಅಂತ ಕೆಲವರೆಲ್ಲ ಹೇಳ್ತಿರ್ತಾರೆ, ವಿಡಿಯೋದಲ್ಲೆಲ್ಲ ನೋಡಿದ್ದೀವಿ. ತಗೋಬೇಕು ಅದನ್ನು, ಚೆನ್ನಾಗಿರೋದೊಂದು ತೊಗೊಂಡ್ರೆ ನಮಗೆ ಯೂಸ್ ಆಗುತ್ತೆ. ಇನ್ನು ಮುಂದೆ ಒಳ್ಳೊಳ್ಳೆ ಕಂಟೆಂಟ್ಗಳು ಮಾಡಿ ಇನ್ನೂ ಹೆಚ್ಚು ಹೆಚ್ಚು ನಾನು ವಿಡಿಯೋಸ್ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ನಮ್ಮ ಚಾನಲ್ ಮೇಲೆ ಹೀಗೆ ಇರಲಿ, ಸದಾ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನಿಮ್ಮ ಸಪೋರ್ಟ್ ಇದ್ರೇ ನಾನು ಮುಂದುವರಿಯೋದಕ್ಕಾಗೋದು. ಎಲ್ಲರೂ ಸಪೋರ್ಟ್ ಮಾಡಿ ಹೀಗೇ. ನಾನೊಂದು ದಿವಸ ವಿಡಿಯೋ ಹಾಕಲಿಲ್ಲ ಅಂತಂದರೆ ಕಮೆಂಟ್ ಮಾಡ್ತೀರಾ, ಯಾಕೆ ವಿಡಿಯೋ ಹಾಕಿಲ್ಲ ಸಿಸ್ಟರ್ ಅಂತೇಳಿ. 3 ತಿಂಗಳಿಂದ ಹಾಕಿಲ್ವಲ್ಲ, ಯಾಕೆ ಏನಾಯಿತು ಸಿಸ್ಟರ್, ನೀವು ಒಂದು ತಿಂಗಳಿಂದ ಹಾಕಿಲ್ಲ, 3 ತಿಂಗಳಂದೇ ಸಾರಿ, ಒಂದು ತಿಂಗಳಿಂದ ವಿಡಿಯೋ ಹಾಕಿಲ್ವಲ್ಲ, ಕಮೆಂಟ್ ಮಾಡ್ತಾ ಇರ್ತೀರ, ಯಾಕೆ ಸಿಸ್ಟರ್ ವಿಡಿಯೋ ಹಾಕಿಲ್ಲ, ಹಾಕಿ ಚೆನ್ನಾಗಿ ಮಾಡ್ತೀರಾ ಮಾಡಿ ಅಂತ ಹೇಳಿ ಪ್ರೋತ್ಸಾಹ ನೀಡೋ ಅಂಥ ಸಬ್ಸ್ಕ್ರೈಬರು ಇದ್ದಾರೆ. ಮತ್ತು ನೀನು ಚೆನ್ನಾಗಿ ಮಾಡೋದಿಲ್ಲ, ವಿಡಿಯೋ ಯಾಕೆ ಮಾಡ್ತೀಯಾ, ನಿಲ್ಲಿಸು, ನಿನಗೆ ಆಗೋದಿಲ್ಲ ಮಾಡೋಕ್ಕೆ ಅಂಥೇಳಿ ಆ ರೀತಿ ಮಾಡೋ ಅಂಥವ್ರು ಇದ್ದಾರೆ. ಸಪೋರ್ಟ್ ಮಾಡೋ ಅಂಥವ್ರು ಇರ್ತಾರೆ, ಕಾಲು ಎಳೆಯೋ ಅಂಥ ಜನನೂ ಇರ್ತಾರೆ. ಅದನ್ನೆಲ್ಲ ನಾವು ಅನುಸರಿಸ್ಕೊಂಡು ನಾವು ವೀಡಿಯೋಸ್ ಮಾಡ್ತಾ ಹೋಗ್ಬೇಕಷ್ಟೆ. ನಾವಾಯಿತು, ನಮ್ಮ ಕೆಲಸ ಆಯಿತು. ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಂಡ್ರೆ ನಮಗೇನೂ ಆಗೋದಿಲ್ಲ. ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಕ್ಕೂ ಹೋಗಬಾರ್ದು ಅಷ್ಟೇ. ಈಗ ಜನ ಏನಾದರೂ ಒಂದು ಮಾಡ್ತಾ ಇದ್ದಾರೆ ಅಂತಂದರೆ ಕಾಲೆಳೆಯೋ ಅಂಥ ಜನನೇ ಜಾಸ್ತಿ. ಅಂಥದ್ರಲ್ಲೂ ನಾವು ಒಳ್ಳೊಳ್ಳೆ ಕಂಟೆಂಟ್ಗಳು ಮಾಡಿಕೊಂಡು ನಿಮಗೆ ವಿಡಿಯೋಸ್ ಇಷ್ಟ ಆಗೋ ಥರ ಮಾಡ್ತೀನಿ, ತುಂಬ ಪ್ರಯತ್ನ ಪಡ್ತೀನಿ. ನನಗೂ ತುಂಬಾ ಆಸೆ ಇದೆ ಒಳ್ಳೊಳ್ಳೆ ಕಂಟೆಂಟ್ಗಳು ಮಾಡಿ ಇನ್ನೂ ತುಂಬ ಚೆನ್ನಾಗಿ ನಾನು ವೀಡಿಯೋಸ್ ಮಾಡಬೇಕು, ನನಗಿನ್ನೂ ಜಾಸ್ತಿ ಸಬ್ಸ್ಕ್ರೈಬರ್ ಆಗಬೇಕು, ಇನ್ನೂ ಚೆನ್ನಾಗಿ ಯೂಟ್ಯೂಬಲ್ಲಿ ಬೆಳಿಬೇಕು ಅಂತೇಳಿ ನನಗೂ ತುಂಬ ಆಸೆ ಇದೆ. ತುಂಬ ಪ್ರಯತ್ನ ಪಡ್ತೀನಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ, ಇನ್ನೂ ಏನಾದರೂ ನಿಮಗೆ ಕ್ವಶನ್ಗಳು ಬೇಕಿದ್ದರೆ ಈಗ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೋಮ್ ಟೂರ್ ಮಾಡ್ತೀನಿ, ಅದೊಂದು ಪೆಂಡಿಂಗ್ ಇದೆ. ನೆಕ್ಸ್ಟ್ ಅದೇ ವಿಡಿಯೋ ಖಂಡಿತ ಹಾಕ್ತೀನಿ. ಎಲ್ಲರೂ ಅದನ್ನೇ ಕಾಯ್ತಾ ಇದ್ದೀರಾ, ನೀವು ಹೋಮ್ ಟೂರ್ ಮಾಡಿ ಸಿಸ್ಟರ್, ಹೋಮ್ ಟೂರ್ ಮಾಡಿ ಅಂತೇಳಿ ಭಾಳ ಜನ ಕಮೆಂಟ್ ಮಾಡ್ತಾಯಿದ್ರೆ ಮಾಡ್ತೀನಿ ಖಂಡಿತ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೋಮ್ ಟೂರ್ ಮಾಡ್ತೀನಿ ನಮ್ಮ ಮನೆಯದು. ಯಾಕಂತಂದರೆ ಇವಾಗ ಹೊಸ ಮನೆ ಕಟ್ತಾ ಇರೋರು ಇರ್ತಾರೆ, ನಾವು ನೋಡಬೇಕು ಅಂತ ಹೇಳಿ ತುಂಬ ಆಸೆ ಇರುತ್ತಲ್ಲ, ಅದಕ್ಕೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೋಮ್ ಟೂರ್ ಮಾಡ್ತೀನಿ. ಇನ್ನೂ ಏನಾದರೂ ನಿಮ್ಮ ಕ್ವಶನ್ಗಳಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇವಾಗ ನಮಗಿನ್ನೂ ಏನು ಮಂತ್ಲಿ ಮಂತ್ಲಿ ತೊಗೊಳ್ತಾ ಇಲ್ಲ, ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ಗಳು ಮಾಡಿ ಮಂತ್ಲಿ ಮಂತ್ಲಿ ಅಮೌಂಟ್ ತೊಗೋಬೇಕಂತ ನನಗೆ ತುಂಬ ಆಸೆ ಇದೆ. ಮಂತ್ಲಿ ಮಂತ್ಲಿ ತೊಗೋಬೇಕು ಯೂಟ್ಯೂಬಲ್ಲಿ. ಇವಾಗ ಮಕ್ಕಳು ನೋಡಿಕೊಂಡು ಮನೇಲೆಲ್ಲ ನೋಡಿಕೊಂಡು ನಾವು ವೀಡಿಯೋಸ್ ಮಾಡಿಕೊಂಡು ಏನೋ ಒಂದು ನಾವು ದುಡಿತಾ ಇದ್ದರೆ ಹೆಣ್ಮಕ್ಳಾಗಿ ಮನೇಲಿ ಗಂಡು ಮಕ್ಕಳು ನಮಗೆ ಒಂಥರ ಸಪೋರ್ಟ್ ಮಾಡ್ತಾರೆ. ಅವರೂ ಸಪೋರ್ಟ್ವಾಗಿ ಬಿಡು ಇವರು ಏನೋ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂಥೇಳಿ ಅವರು ಸಪೋರ್ಟ್ ಮಾಡ್ತಾರೆ. ನಾವು ಅವ್ರ ಜೊತೆ ಕೈ ಜೋಡಿಸಿದ್ರೆ, ಈಗ ಎರಡು ಕೈ ಸೇರಿದ್ರೆ ಚಪ್ಪಾಳೆ ಅಂತಾರಲ್ಲ ಹಾಗೆ ಗಂಡ ಹೆಂಡ್ತಿ ಇಬ್ಬರು ಸೇರಿ ದುಡಿದ್ರೆ ಮಾತ್ರ ಏನಾದರೂ ಒಂದು ಜೀವನದಲ್ಲಿ ಸಾಧನೆ ಮಾಡೋಕ್ಕಾಗುತ್ತೆ. ಬಿಡು ಅವರೇ ತಂದಾಕಲಿ, ಗಂಡು ಮಕ್ಕಳೇನೆ, ಅವ್ರು ತಾನೇ ನಮ್ಮನ್ನು ಮದುವೆ ಆಗಿರೋದು ಅಂತೇಳಿ ನಾವು ಆ ರೀತಿ ಯೋಚನೆ ಮಾಡಿದ್ರೆ ಯಾವುದೂ ಆಗೋದಿಲ್ಲ. ಇಬ್ಬರು ಗಂಡ ಹೆಂಡ್ತಿ ಇಬ್ಬರೂ ಹೊಂದಾಣಿಕೆಯಿಂದನ ಚೆನ್ನಾಗೆ ಇಬ್ಬರು ದುಡ್ಕೊಂಡು ಬುದ್ಧಿವಂತಿಕೆಯಿಂದನ ಮಾಡ್ಕೊಂಡು ಹೋದರೆ ಮಾತ್ರ ಇವಾಗಿನ ಕಾಲದಲ್ಲಿ ಮುಂದೆ ಬರೆಯೋದಕ್ಕಾಗೋದು. ಮನೇಲಿ ಎಲ್ಲರೂ ಚೆನ್ನಾಗಿರಬೇಕು, ಖುಷಿ ಖುಷಿಯಾಗಿ ಎಲ್ಲರೂ ಚೆನ್ನಾಗಿದ್ದರೆ ನಾವು ಮನೆಯನ್ನು ಚೆನ್ನಾಗಿ ನಡೆಸ್ತಾ ಹೋಗ್ಬೋದು, ಹಾಗೆ ವಿಡಿಯೋಸ್ ಎಲ್ಲ ಮಾಡ್ಕೊಂಡು ಹೋಗ್ಬೋದು. ಹಾಗೆ ಮನೆಯಲ್ಲೆಲ್ಲನ ಸಪೋರ್ಟ್ ಇರಬೇಕು. ವಿಡಿಯೋಸ್ ಮಾಡಬೇಕಂತಂದರೆ ಮನೆಯವ್ರದ್ದೆಲ್ಲ ಸಪೋರ್ಟ್ ನಮಗೆ ಖಂಡಿತ ಇರಬೇಕು. ಸಪೋರ್ಟ್ ಇಲ್ಲ ಅಂತಂದರೆ ಏನು ಮಾಡೋಕ್ಕಾಗಲ್ಲ. ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ, ಗಂಡನ ಸಪೋರ್ಟ್ ಇರಬೇಕು. ಮೇನ್ ಹೆಂಡ್ತಿ ಆಗಿರೋಳಿಗೆ ಗಂಡನ ಸಪೋರ್ಟ್ ಇಲ್ಲ ಅಂತಂದರೆ ಏನು ಮಾಡೋಕ್ಕಾಗೋದಿಲ್ಲ ಅಂತೇಳಿ. ನಮ್ಮ ಮನೆಯವರಂತೂ ನನಗೆ ತುಂಬ ಹೆಲ್ಪ್ ಮಾಡ್ತಾರೆ ವಿಡಿಯೋಸ್ ಮಾಡೋದಕ್ಕೆ. ಎಲ್ಲ ಕೆಲವರೆಲ್ಲ ಕಮೆಂಟ್ ಮಾಡ್ತಿರ್ತಾರೆ, ಅಣ್ಣವ್ರು ನಿಮಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇರ್ತಾರೆ ವಿಡಿಯೋ ಮಾಡೋದಕ್ಕೆ, ಅವ್ರ ಸಪೋರ್ಟಿಂದಲೇ ನೀವು ವಿಡಿಯೋ ಮಾಡ್ತಾ ಇದ್ದೀರಲ್ವ ಅಂತೇಳಿ ಕಮೆಂಟ್ ಮಾಡ್ತಿರ್ತೀರ. ಹೌದು, ನಾನು ಯಾವುದಾದ್ರೂ ವಿಡಿಯೋಸ್ ಎಲ್ಲ ಶೂಟ್ ಮಾಡ್ಕೊಂಡಿದ್ದೀನಿ ಅಂತಂದರೆ ಎಲ್ಲ ಕ್ಯಾಮ್ರಾದಲ್ಲೆಲ್ಲ ಶೂಟ್ ಮಾಡ್ಕೊತೀನಿ ಯಾವುದಾದ್ರೂ ವೀಡಿಯೋನ. ಅವರೇನಾದರೂ ಎಡಿಟಿಂಗ್ ಮಾಡಿಕೊಡೋದಿದ್ರೆ ನಮ್ಮದು ಲ್ಯಾಪ್ಟಾಪ್ ತೊಗೊಂಡಿದ್ದೀವಿ ಒಂದು, ಅದರಲ್ಲಿ ಲ್ಯಾಪ್ಟಾಪಲ್ಲಿ ಅವರು ಬೇಕಾದರೆ ನನಗೇನಾದರೂ ಆಗಲಿಲ್ಲ, ಈಗ ನನ್ನ ಮಗಳು ಚಿಕ್ಕವಳಿದ್ದಾಳಲ್ಲ, ಅವಳು ಅಳ್ತಿರ್ತಾಳೆ, ತುಂಬ ಆಟ ಮಾಡ್ತಿರ್ತಾಳೆ ಒಂದೊಂದು ಸತಿ ನೈಟ್ ಟೈಮು. ಅವಾಗ ವಿಡಿಯೋ ಎಡಿಟಿಂಗ್ ಮಾಡೋಕ್ಕಾಗಲಿಲ್ಲ ಅಂತಂದರೆ ಅವರೇ ಮಾಡಿಕೊಡ್ತಾರೆ, ಲ್ಯಾಪ್ಟಾಪಲ್ಲಿ ಅವರೇ ಎಡಿಟಿಂಗ್ ಮಾಡಿಕೊಡ್ತಾರೆ. ಸಹಾಯ ಮಾಡೋದ್ರಿಂದ ನಾನು ವಿಡಿಯೋಸ್ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ತುಂಬ ಒಳ್ಳೆಯವರು. ಹಾಗೆಯೇ ನೀವು ಯಾವ ರೀತಿ ಇಷ್ಟೊಂದೆಲ್ಲ ಅಮೌಂಟ್ ಕೂಡಿಡಿದ್ರಿ, ಯಾವ ರೀತಿ ಈ ರೀತಿ ಮನೆ ಕಟ್ಟಿದ್ರಿ ಅಂತೇಳಿ ತುಂಬ ಜನ ಕ್ವಶನ್ ಮಾಡ್ತೀರ. ಹಾಗೆ ನಮ್ಮ ಮನೆಯವರು ತುಂಬ ಒಳ್ಳೆಯವರು, ಅವರು ಚೆನ್ನಾಗೇ ದುಡಿತಾರೆ. ನಾನು ಹೀಗೆ ಯೂಟ್ಯೂಬ್ ಚಾನಲ್ ಮಾಡ್ಕೊಂಡಿದ್ದೀನಲ್ಲ, ಏನೋ ಒಂದು ಸಾಧನೆ ಮಾಡ್ತಾಯಿದ್ದಾರೆ ಇವರು ಅಂತ ಅವರು ಎಲ್ಪ್ ಮಾಡ್ತಾರೆ. ಹಾಗೆ ಅವ್ರಿಗೆ ಯಾವುದೇ ಬ್ಯಾಡ್ ಹ್ಯಾಬಿಟ್ಸ್ ಇಲ್ಲ, ಇನ್ನೂವರೆಗೂ ಅವರು ಯಾವುದೂ ಬ್ಯಾಡ್ ಹ್ಯಾಬಿಟ್ಸ್ಗೆ ಹೋಗಿಲ್ಲ. ಹಾಗೆ ಅಂತಿಂಥವ್ರ ಜೊತೆ ಎಲ್ಲನ ಅವರು ಯಾವತ್ತೂ ಹೋಗೋದಿಲ್ಲ. ಅವರಾಯಿತು, ಅವ್ರ ಕೆಲಸ ಆಯಿತು. ನಾನೇನು ಯಾವುದಕ್ಕಾದ್ರೂ ಒಂದು 10 ರೂಪಾಯಿ ಕಳೆದ್ರೂ ನಮ್ಮ ಮನೆಯವರು ಒಂದು 10 ರೂಪಾಯಿ ಯಾರಿಗೂ ಸುಮ್ಮನೆ ಅನಾವಶ್ಯಕವಾಗಿ 10 ರೂಪಾಯಿ ಯಾರಿಗೂ ಖರ್ಚು ಮಾಡೋದಿಲ್ಲ, ಅವ್ರ ಹತ್ರ ಇಸ್ಕೊಳ್ಳೋದು ಇಲ್ಲ. ಈಗ ಹಿಂಗೆ ಅಲ್ಲೂ ಇಲ್ಲೂ ಡ್ರಿಂಕ್ಸ್ ಮಾಡೋರ್ಗು ಅದು ಇದು ಬಾಯಕ್ಕೆ ಏನಾದರೂ ಹಾಕ್ಕೊಳ್ತಾರಲ್ಲ ಅಂಥದಕ್ಕೆಲ್ಲ ಅವ್ರು ಇದು ಮಾಡಲ್ಲ. ಏನೋ ಬೇಕಾದರೆ ವಯಸ್ಸೋಗಿರೋ ಅಂಥವ್ರಿಗೂ, ಏನಾದ್ರೂ ಹ್ಯಾಂಡಿಕ್ಯಾಪ್ಟ್ ಇರ್ತಾರಲ್ಲ ಅಂಥವ್ರಿಗೂ ಬೇಕಾದರೆ ಸಹಾಯ ಮಾಡ್ತಾರೆ ಅಂಥದ್ದೆಲ್ಲನ. ಆದರೆ ಅವ್ರಿಗೆ ಬೇರೆ ಬೇಡ ಬಿಡಿಸು ಆ ಥರ ಹೋಗೋದು ಹುಡುಗರ ಜೊತೆ ಎಲ್ಲನ ಆ ರೀತಿ ಪಾರ್ಟಿ ಗೀಟಿ ಆ ಥರ ಎಲ್ಲ ಅವರು ಇಷ್ಟ ಪಡೋದಿಲ್ಲ ನಮ್ಮ ಮನೆಯವರು. ಅವರು ಸಪೋರ್ಟ್ ಮಾಡ್ತಾರೆ. ಅವರೂ ಬುದ್ಧಿವಂತಿಕೆಯಿಂದನ ಇವತ್ತು ದುಡ್ಡು ಕೂಡಿ ಇಟ್ಕೊಂಡು ನಮ್ಮ ಮನೆಯವರು ಚೆನ್ನಾಗೆ ಅದನ್ನ ನಾವು ದುಡಿಯೋದು ಮುಖ್ಯ ಅಲ್ಲ, ಅಮೌಂಟು ಇವಾಗ ಯಾರು ಬೇಕಾದರೂ ದುಡಿತಾರೆ ದುಡ್ಡು, ಅದನ್ನು ಉಳಿಸ್ಕೋಬೇಕು. ಅದನ್ನ ಉಳಿಸ್ಕೊಂಡು ಹೋದರೆ ಮಾತ್ರ ನಾವು ಒಂದು ಸಾಧನೆ ಮಾಡೋಕ್ಕಾಗೋದು, ಇಲ್ಲ ಅಂತಂದರೆ ಆಗೋದಿಲ್ಲ. ನಾವು ದುಡಿಯೋದಕ್ಕಿಂತ ಹೆಚ್ಚಾಗಿ ಖರ್ಚು ಮಾಡಿದ್ರೆ ಅಲ್ಲೇನು ಮಾಡೋಕ್ಕೂ ಆಗೋದಿಲ್ಲ. ನಾವು ದುಡಿಯೋ ದುಡ್ಡನ್ನ ಈಗ 100 ರೂಪಾಯಿ ದುಡ್ಡು ದುಡ್ದಿದ್ದೀವಿ ಅಂತಂದರೆ ಅದರಲ್ಲಿ 50 ರೂಪಾಯಿ ಖರ್ಚು ಮಾಡಿದರೆ ಇನ್ನೊಂದು 50 ರೂಪಾಯಿ ಆದರೂ ಉಳ್ಸಂಗಿರಬೇಕು. ಕಷ್ಟ ಕಾಲಕ್ಕೆ ಯಾರೂ ಕೊಡಲ್ಲ, ಯಾರೂ ಬರೋದಿಲ್ಲ ಸಹಾಯಕ್ಕೆ. ಇವಾಗ ನಮ್ಮ ಮನೆಯವ್ರಿಗೆ ಎಷ್ಟು ಜನ ಹೀಯಾಳ್ಸಿದ್ರು, ಅದನ್ನೆಲ್ಲ ಹೇಳ್ಬಾರ್ದು. ಅವಾಗ ಅವ್ರಿಗೂ ಕೆಲಸ ಇರಲಿಲ್ಲ ತುಂಬ, ಆವಾಗ ಅವರೂ ಕಷ್ಟ ಅನುಭವಿಸಿದ್ರು, ಬೇರೆ ಬೇರೆಯವ್ರ ಮನೆಯಲ್ಲೆಲ್ಲ ಇದ್ದರು. ಆವಾಗ ಅವ್ರಿಗೂ ಊಟ ಇರಲಿಲ್ಲ ಬೆಂಗಳೂರಲ್ಲಿದ್ದಾಗ. ನಾವು ಬೆಂಗಳೂರಿಗೆ ಹೋಗಿದ್ವಿ ಮದುವೆ ಆದಮೇಲೆ, ತುಂಬ ನಾವು ಕಷ್ಟಪಟ್ವಿ. ಕಷ್ಟಪಟ್ಟೇ ನಾವು ಮೇಲಕ್ಕೆ ಬಂದಿರೋದು. ನಾವು ಬಡತನದಿಂದಲೇ ಈ ರೀತಿ ನಾವು ಮನೆ ಅನ್ನೋದು ಕಟ್ಕೊಂಡಿರೋದು. ಏನು ಮೇಲುಗಡೆ ಅಂದರೆ ನಾವೇನೇನು ತೀರಾ ಅಷ್ಟು ಶ್ರೀಮಂತರೇನಾಗಿಲ್ಲ, ಏನೋ ಯಾರಾದರೂ ಬಂದರೆ ಕೂತ್ಕೊಳ್ಳೋಕೆ ನಿಂತ್ಕೊಳ್ಳೋಕ್ಕೆ ಚೆನ್ನಾಗಿರಲಿ ಅನ್ನೋ ಥರ ಒಂದು ನಮಗೆ ಸಿಂಪಲ್ಲಾಗಿ ಮನೆ ಕಟ್ಕೊಂಡಿದ್ದೀವಿ ಅಷ್ಟೇ. ನಮಗೆ ಹಳೆ ಮನೆ ನೋಡಿದ್ದೀರ ನೀವು, ನಮ್ಮದು ಹಳೆ ಮನೆ ಯಾವ ರೀತಿ ಇದೆ ಅಂತ ಹೇಳಿ. ಅವರು ತುಂಬ ಕಷ್ಟಪಟ್ಟಿದ್ದಾರೆ. ನಮ್ಮ ಅಜ್ಜಿ ನಮ್ಮ ತಾತನೂ ಅವ್ರನ್ನೂ ಕಷ್ಟಪಟ್ಟು ಕೂಲಿ ಮಾಡಿ ಅವ್ರನ್ನೂ ಓದಿಸಿದ್ದಾರೆ. ಓದಿಸಿದ್ಕು ನಮ್ಮ ಮನೆಯವ್ರು ಏನೋ ಒಂದು ಇವತ್ತು ಏನೋ ಓದಿ ಏನೋ ಒಂದು ಸಾಧನೆ ಮಾಡಿದರು ಅಂತ ಅನಿಸುತ್ತೆ. ನಮ್ಮ ಮನೆಯವ್ರು ತುಂಬ ಒಳ್ಳೆಯವ್ರು ಹೇಳ್ರಿ. ಅದಕ್ಕೆ ದುಡ್ಡು ಕೂಡಿಟ್ಕೊಂಡು ಅವ್ರ ಮನೆ ಕಟ್ಟಬೇಕು ಅಂತಲೇ ದುಡ್ಡೆಲ್ಲನೂ ಇಟ್ಕೊಂಡು ಯಾವುದಾದ್ರೂ ಹೊಸ ಮನೆ ನೋಡಿದ್ರ ಅಂದರೆ ನಾವು ಈ ರೀತಿ ಕಟ್ಟಬೇಕು, ನಾವು ಈ ರೀತಿ ಮಾಡಬೇಕು ಅನ್ನೋ ಅಂತ ಮನ್ಸು ಅವ್ರದ್ದು. ಛಲ ಇರಬೇಕು ಮನ್ಸಲ್ಲಿ, ನಾವು ಮಾಡಬೇಕು ಅಂತ. ಒಬ್ಬರು ನೋಡಿ ಹೊಟ್ಟೆ ಉರ್ಕೊಳ್ಳೋ ಅಂಥ ಗುಣ ಇಲ್ಲ ನಮ್ಮ ಮನೆಯವ್ರಿಗೆ. ನಾವು ಆ ರೀತಿ ಮಾಡಬೇಕು. ಈಗ ಯಾವುದಾದ್ರೂ ಹೊಸ ಮನೆಗೆ ಹೋದರೆ ಚೆನ್ನಾಗಿದೆ ಅಲ್ಲ ಮನೆ, ನಾವು ಇದೇ ರೀತಿ ಕಟ್ಟಬೇಕು ಅಂತೇಳಿ ಆಸೆ ಪಡ್ತಾರೆ ಅಷ್ಟೇ. ಅವರು ಬುದ್ಧಿವಂತಿಕೆಯಿಂದ ಮಾಡಿರೋದಕ್ಕೆ ನಮ್ಮ ಮನೆಯವ್ರು ಆಗಿರೋದು. ಅದನ್ನು ಕೇಳ್ತಿರ್ತಾರೆ, ಸಿಸ್ಟರ್ ನೀವು ಯಾವ ರೀತಿ ಇದನ್ನು ಅಮೌಂಟ್ ಕೂಡಿ ಇಟ್ಕೊಂಡ್ರಿ ಅಂತ. ಅದಕ್ಕೆ ಅಂಥವ್ರಿಗೆ ಆ ರೀತಿ ಕಮೆಂಟ್ ಮಾಡೋ ಅಂಥವ್ರಿಗೆ ಹೇಳಿದೆ ಅಷ್ಟೇ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೇನಾದರೂ ಬೇಕಿದ್ದರೆ ನಿಮಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಹೋಮ್ ಟೂರ್ ಖಂಡಿತ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮಿಸ್ ಮಾಡದೆ ನೋಡ್ತಾ ಇರ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.